ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ನಾನು ನಾರ್ಮಲ್ ಹೆಮ್ಮಿಂಗ್ ನೀಡಲ್ನ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಸೈಡ್ 3 ಎಳೆ ಬರೋ ಥರ ಕಾಟನ್ ಥ್ರೆಡ್ನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸೈಡ್ 3 ಎಳೆ ಅಂದರೆ ಅದು ಡಬಲ್ ಆದಾಗ 6 ಎಳೆ ಥ್ರೆಡ್ ಆಗುತ್ತೆ. ಸೊ ಆ ರೀತಿ ನಾನಿಲ್ಲಿ ಥ್ರೆಡ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಮೊದಲನೇದಾಗಿ ನೋಡಿ, ಈ ರೀತಿ ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ತೊಗೊಂಬರ್ಬೇಕು. ಮೇಲೆ ತಂದು ಮತ್ತೆ ನೀಡಲ್ ಹಾಕಿ ಥ್ರೆಡ್ನ ತಂದು ಒಂದು ಲಾಕ್ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಒಂದು ಲಾಕ್ನ ಮಾಡ್ಕೋಬೇಕು. ಅದಾದಮೇಲೆ ಇಲ್ಲಿ ನಾನು ಪರ್ಲ್ ಬೀಡು ಹಾಗೆಯೇ ಗೋಲ್ಡ್ ಬೀಡ್ ಎರಡನ್ನೂ ಯೂಸ್ ಮಾಡಿಕೊಂಡು ಈ ಡಿಸೈನ್ ಮಾಡ್ಕೋತಾ ಇದ್ದೀನಿ. ಸೊ ಫಸ್ಟ್ ಇಲ್ಲಿ ನಾನು ಪರ್ಲ್ ಬೀಡನ್ನ ಹಾಕೋತೀನಿ. ಹಾಕ್ಕೊಂಡು ಅದಕ್ಕೆ ಒಂದು 3 ಈ ರೀತಿ ಗೋಲ್ಡ್ ಬೀಡನ್ನ ಹಾಕೋತೀನಿ. 1 2 3 ಇನ್ನೊಂದು ಹಾಕೋತೀನಿ. 3 ಗೋಲ್ಡ್ ಬೀಡನ್ನ ಹಾಕ್ಕೊಂಡು ಅದನ್ನು ಈ ರೀತಿ ಜರುಗಿಸ್ಕೋಬೇಕು. ಈಗ ನಾವು ರೆಡಿ ಮಾಡ್ಕೊಂಡಿರೋ ಅಂಥ ರೆಡಿ ಕುಚ್ಚನ್ನು ಹಾಕೋಬೇಕು. ಇಲ್ಲಿ ನೋಡಿ, ಈ ಥರ ರೆಡಿ ಕುಚ್ಚನ್ನು ನೀಡಲ್ನೊಳಗಡೆ ಹಾಕ್ಕೋಬೇಕು. ಥ್ರೆಡ್ ಎಲ್ಲ ಕರೆಕ್ಟಾಗಿ ಬರೋ ಥರ ನೋಡಿಕೊಂಡು ಹಾಕ್ಕೊಳ್ಳಿ. ಥ್ರೆಡ್ ಮಿಸ್ ಆದರೆ ಅದು ಡಿಸೈನ್ ಬೇರೆ ಬೇರೆ ಥರ ಆಗಿಬಿಡುತ್ತೆ. ಈಗ ಕುಚ್ಚಾದಮೇಲೆ ಫಸ್ಟ್ ಬೀಡ್ ಏನಿದೆ ಅಲ್ಲ, ಅಲ್ಲಿ ಈ ರೀತಿ ಮೇಲ್ಗಡೆಯಿಂದ ನಾವು ಕೆಳಗಡೆ ನೀಡಲ್ ಹಾಕಿ ಥ್ರೆಡ್ನ ತಗೋಬೇಕು. ಈ ರೀತಿ ತಗೊಂಡು ಕುಚ್ಚನ್ನು ಸ್ವಲ್ಪ ನೋಡಿ ಈ ರೀತಿ ಟರ್ನ್ ಮಾಡ್ಕೋಬೇಕು. ಅಂದರೆ ನಾವು ಈ ರೀತಿ ಥ್ರೆಡ್ ತಗೊಂಡಾಗ ಕುಚ್ಚು ತಾನಾಗೇ ಅದು ಟರ್ನ್ ಆಗುತ್ತೆ. ಅದಾದಮೇಲೆ ಈಗ ನೆಕ್ಸ್ಟ್ ಇನ್ನೊಂದು ಬೀಡ್ ಹಾಕ್ಕೋಬೇಕು. ಹಾಕ್ಕೊಂಡು ಈಗ ನೆಕ್ಸ್ಟ್ ಪರ್ಲ್ ಬೀಡ್ ಕೆಳಗಡೆ ಒಂದು ಗೋಲ್ಡ್ ಬೀಡ್ ಏನು ಕಾಣಿಸ್ತಾ ಇದೆ ಅಲ್ವಾ, ಈಗ ಅದರೊಳಗಡೆಯಿಂದ ನಾವು ನೀಡಲ್ ಹಾಕಿ ಥ್ರೆಡ್ನ ಆಚೆ ತಗೋಬೇಕಾಗತ್ತೆ. ಆಚೆ ತಗೊಂಡಾಗ ಮತ್ತೆ ನಮಗೇನಾಗುತ್ತೆ, ನಾವು ಹಾಕ್ಕೊಂಡಿರೋಂಥ ಕುಚ್ಚು ಇನ್ನೊಂದು ಸರಿ ಟರ್ನ್ ಆಗುತ್ತೆ. ನೋಡಿ, ನಮಗೆ ಶೇಪ್ ಅನ್ನೋದು ಈ ರೀತಿ ಬಂದಿರುತ್ತೆ. ಈಗ ಮತ್ತೆ ಪರ್ಲ್ ಬೀಡ್ ಏನು ಕಾಣಿಸ್ತಾ ಇದೆ ಅಲ್ವಾ, ಅದರೊಳಗಡೆ ಅಂದರೆ ಕೆಳಗಡೆಯಿಂದ ಈಗ ಮೇಲಕ್ಕೆ ನಾವು ನೀಡಲ್ ಹಾಕಿ ಥ್ರೆಡ್ನ ತಗೋಬೇಕು. ಇಲ್ಲಿ ನಾವು ಈ ಥರ ತಗೋಬೇಕಾಗತ್ತೆ. ತಗೊಂಡು ಕರೆಕ್ಟಾಗಿ ಶೇಪ್ ಮಧ್ಯಕ್ಕೆ ಬರೋ ಥರ ನಾವು ಕುಚ್ಚನ್ನು ಸೆಟ್ ಮಾಡ್ಕೋಬೇಕಾಗತ್ತೆ. ಈಗ ಕರೆಕ್ಟಾಗಿ ಈ ರೀತಿ ನೋಡ್ಕೊಂಡು ಸೆಟ್ ಮಾಡಿಕೊಂಡು ಥ್ರೆಡ್ಡಿಂದ ಬೀಡ್ಸು ಮತ್ತು ಕುಚ್ಚು ಎರಡನ್ನೂ ಲಾಕ್ ಮಾಡ್ಕೋಬೇಕು. ಇಲ್ಲಿ ನಾವು ಒಂದು ಸರಿ ಲಾಕ್ ಮಾಡ್ಕೊಂಡ್ರೇ ಸಾಕಾಗುತ್ತೆ. ನೋಡಿ, ಈ ರೀತಿ ನೀಡಲ್ನ ತಂದು ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ಕುಚ್ಚಿನ ಹಿಂದೆಗಡೆ ಸಾರಿ ಈ ರೀತಿ ಸ್ವಲ್ಪ ಬಟ್ಟೆನ ಮೇಲೆ ತೆಗೆದು ಒಳಗಡೆ ಕೂಡ ನಾವು ಒಂದು 2 ಟೈಮ್ಸ್ ಲಾಕ್ನ ಮಾಡ್ಕೋಬೇಕಾಗತ್ತೆ.
2 ಟೈಮ್ಸಲ್ಲಿ ಲಾಕ್ ಮಾಡ್ಕೊಳ್ಳಿ. ತುಂಬ ಟೈಟಾಗಿ ನಾವು ಹಾಕ್ಕೊಂಡಿರೋಂಥ ಕುಚ್ಚು ಸೆಕ್ಯೂರ್ ಆಗಿರುತ್ತೆ. ಸೊ ಹಾಗಾಗಿ ಇಲ್ಲ ಅಂದರೆ ಬೀಡ್ ಒಳಗಡೆಯಿಂದ, ಅಂದರೆ ಮೇಲೆ ಪರ್ಲ್ ಬೀಡ್ ಏನು ಕಾಣಿಸ್ತಾ ಇದೆ ಅಲ್ವಾ, ಆ ಬೀಡ್ ಒಳಗಡೆಯಿಂದನೂ ನಾವು ಥ್ರೆಡ್ ತಂದು ಕಟ್ ಮಾಡ್ಕೋಬೋದು, ಅಥವಾ ಈ ರೀತಿ ಬೇಕಾದರೂ ಲಾಕ್ ಮಾಡ್ಕೋಬೋದು. ನಿಮಗೆ ಯಾವುದು ಈಸಿ ಅನಿಸುತ್ತೋ ಅದನ್ನು ಮಾಡ್ಕೊಳ್ಳಿ. ಸ್ನೇಹಿತರೆ, ಇಲ್ಲೂ ಕೂಡ ನಾನು 2 ಕುಚ್ಚನ್ನು ಕಟ್ಟಿ ತೋರಿಸಿದ್ದೀನಿ ನೋಡಿ. ಡಿಸೈನ್ ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ನಮಗೆ ಸ್ಮಾಲ್ ಸೈಜ್ ಬೀಡ್ ಬೇಕು ಅಂದರೆ ಸ್ಮಾಲಲ್ಲಿ ಈ ರೀತಿ ಕಟ್ಕೋಬೋದು, ಅಥವಾ ಸ್ವಲ್ಪ ಬಿಗ್ ಸೈಜ್ ಬೀಡ್ ಬೇಕು ಅಂತಂದರೆ ನಾನು ಬ್ಲೂ ಕಲರಲ್ಲಿ ಸ್ವಲ್ಪ ಬಿಗ್ ಸೈಜ್ ಬೀಡ್ ಹಾಕ್ಕೊಂಡಿದ್ದೀನಿ, ಗೋಲ್ಡ್ ಬೀಡು. ಆ ರೀತಿ ಬೇಕಾದರೂ ನೀವು ಹಾಕ್ಕೊಂಡು ಡಿಸೈನ್ನ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ ಈ ಒಂದು ಡಿಸೈನು. ಸ್ಯಾರಿಗೆ ಹಾಕಿ ನೋಡಿ, ತುಂಬಾ ನೀಟ್ ಫಿನಿಶಿಂಗು, ನೀಟಾಗಿ ಚೆನ್ನಾಗಿ ಬರುತ್ತೆ. ಈಗ ನೆಕ್ಸ್ಟ್ ಕುಚ್ಚನ್ನು ಕಟ್ಟಿ ತೋರಿಸ್ತೀನಿ. ಈ ಒಂದು ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ನಾನು ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ನೋಡಿ ಈ ರೀತಿ ಎರಡೆಳೆ ಝರಿ ಥ್ರೆಡ್ನ ಹಾಕಿ ಇಟ್ಕೊಂಡಿದ್ದೀನಿ. ಮತ್ತು ರಿಂಗ್ ಬೀಡಿಗೆ ಈ ರೀತಿ ರೆಡಿ ಕುಚ್ಚನ್ನ ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ನಾವು ನೋಡಿಕೊಂಡು ಒಂದು ಸೀರೆಗೆ ಎಷ್ಟು ಬೇಕಾಗ್ಬೋದೋ ಅಷ್ಟನ್ನು ಫಸ್ಟೇ ರೆಡಿ ಮಾಡಿ ಎತ್ತಿಟ್ಕೊಂಡ್ಬಿಡಬೇಕು. ಈಗ ಈ ಒಂದು ಕುಚ್ಚನ್ನು
ಯಾವ ರೀತಿ ಹಾಕೋದು ಅಂತಲೇ ತೋರಿಸ್ಕೊಡ್ತೀನಿ ನೋಡಿ. ನೀವು ಸೀರೆಗೆ ಹಾಕೋತೀರಾ ಅಂತಂದರೆ ಸೀರೆ ಮ್ಯಾಚಿಂಗ್ದು ಕಾಟನ್ ಥ್ರೆಡ್ ಕೂಡ ತೊಗೋಬೋದು, ಅಥವಾ ಝರಿ ಥ್ರೆಡ್ಡೇ ಚೆನ್ನಾಗಿ ಮ್ಯಾಚ್ ಆಗ್ತಾಯಿದೆ ಅಂತಂದರೆ ಝರಿ ಥ್ರೆಡ್ಡಲ್ಲಿ ಕೂಡ ನೀವು ಈ ಡಿಸೈನ್ನ ಮಾಡ್ಕೋಬೋದು. ಮೊದಲನೇದಾಗಿ ನೋಡಿ, ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ಮೇಲೆ ತೊಗೊಂಬರ್ಬೇಕು. ಈ ಕೆಳಗಡೆ ಈ ನಾಟ್ ಅನ್ನೋದೇನಿರುತ್ತೆ ಅಲ್ವಾ, ಸೊ ಇದನ್ನು ಸ್ವಲ್ಪ ಆ ರೀತಿ ಒಂದು 2 ಟೈಮ್ಸ್ ಲಾಕ್ನ ಮಾಡಿ ಇಟ್ಕೊಂಡಿರ್ಬೇಕಾಗತ್ತೆ ಇದು. ಸೊ ಈಗ ನೋಡಿ, ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ಆಚೆ ತೊಗೊಂಬಂದು ಇಲ್ಲೇ ನಾವು ರೆಡಿ ಕುಚ್ಚನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಸೊ ಅದನ್ನು ಬ್ಯಾಕ್ ಸೈಡು ಫ್ರಂಟ್ ಸೈಡು ಕರೆಕ್ಟಾಗಿ ನೋಡ್ಕೋಬೇಕು. ಬ್ಯಾಕ್ ಸೈಡ್ ಅಂದರೆ ನೋಡಿ ಈ ರೀತಿ ಇರುತ್ತೆ, ಝರಿ ಥ್ರೆಡ್ ಎಲ್ಲ ಹಾಗೆ ಬಿಟ್ಟಿರ್ತೀವಿ. ಸೊ ಹಾಗಾಗಿ ಫಿನಿಶಿಂಗ್ ನೀಟಾಗಿರಬೇಕು ಅಂತಂದರೆ ಫ್ರಂಟ್ ಸೈಡ್ಗೆ ಹಾಕೋಬೇಕು. ಹೋಲ್ ಒಳಗಡೆಯಿಂದ ನೋಡಿ ಈ ರೀತಿ ನೀಡೆಲ್ಲ ಆಚೆ ತೊಗೊಂಬರ್ಬೇಕು. ಅದಾದಮೇಲೆ ನೀವಿಲ್ಲಿ ಬೀಡ್ ಒಳಗಡೆ ಯಾವ ಬೀಡ್ ಇನ್ಸರ್ಟ್ ಆಗುತ್ತೆ ಅಲ್ವಾ, ಆ ರೀತಿ ಬೀಡನ್ನ ತೊಗೋಬೋದು. ಅಂದರೆ ಫ್ಲವರ್ ಬೀಡ್ ಇರ್ಬೋದು, ಈ ರೀತಿ ಗೋಲ್ಡ್ ಬೀಡ್ ಇರ್ಬೋದು. ಯಾವ ಬೀಡ್ ಕರೆಕ್ಟಾಗಿ ನಮಗೆ ಇಡಿಸುತ್ತೆ ಅಂತ ಅನಿಸುತ್ತೆ ಆ ಬೀಡನ್ನ ನಾವು ಹಾಕೋಬೋದು. ನೋಡಿ, ಈ ರೀತಿ ಒಂದು ಬೀಡ್ ಹಾಕಿಬಿಟ್ಟು ಬೀಡನ್ನ ಈ ರೀತಿ ಇಟ್ಕೋಬೇಕು. ಬೀಡಿಟ್ಟು ಇದನ್ನ ನಾವು ರಿಂಗ್ ಬೀಡನ್ನ ಏನು ಮಾಡಬೇಕಾಗುತ್ತೆ, ಲಾಕ್ ಮಾಡಬೇಕಾಗುತ್ತೆ. ಈ ರೀತಿ ನೀಡಲ್ಲಿ ಹಾಕಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಆಚೆ ತೊಗೊಂಬಂದು ಮತ್ತೆ ಈ ಕಡೆ ಅಂದರೆ ಲೆಫ್ಟ್ ಸೈಡಿಂದ ಮತ್ತೆ ನೀಡಲ್ಲಿ ಹಾಕಿ ಥ್ರೆಡ್ನ ಆಚೆ ತರಬೇಕು. ಆಚೆ ತಂದು ಈಗ ಮತ್ತೆ ಈ ಎಲ್ಲ ಹೋಲ್ ಒಳಗಡೆಯಿಂದನೂ ಇನ್ನೊಂದು ಸಾರಿ ಥ್ರೆಡ್ನ ತೊಗೊಂಬರ್ಬೇಕು. ಆವಾಗ ನಮಗೆ ಬೀಡ್ ಅನ್ನೋದು ತುಂಬಾ ಸೆಕ್ಯೂರಾಗಿ ಒಂದೇ ಕಡೆ ಸ್ಟ್ಯಾಂಡ್ ಆಗುತ್ತೆ.
ಈಗ ಇಲ್ಲಿಗೆ ನೀಡಲ್ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ನೋಡಿ, ಒಳಗಡೆ ಈ ರೀತಿ ನೀಡಲ್ ಹಾಕಿ ತಂದು ಥ್ರೆಡ್ ತಂದು ಬೀಡ್ ಹಿಂದೆಗಡೆ ಒಂದು 2 ಟೈಮ್ಸ್ ಲಾಕ್ ಮಾಡ್ಕೋಬೇಕು. ಒಂದು ಸರಿ ಆದರೆ ಅದು ಲಾಕ್ ಅಷ್ಟು ಟೈಟ್ ಇರೋದಿಲ್ಲ, ಹಾಗಾಗಿ ಒಂದು 2 ಟೈಮ್ಸ್ ಲಾಕ್ನ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಬಿಟ್ಟು ಆ ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ಅಲ್ಲಿಗೆ ನಮಗೆ ಡಿಸೈನ್ ಅನ್ನೋದು ನೋಡಿ ಈ ರೀತಿ ಬರುತ್ತೆ. ನಾನು ಆಗಲೇ ಹೇಳ್ದಾಗೆ ನೀವು ಬೇಕಿದ್ರೆ ಇದಕ್ಕೆ ಇದರೊಳಗಡೆ ಇಡ್ಸೋಂಥ ಫ್ಲವರ್ ಬೀಡನ್ನು ಹಾಕೋಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಹತ್ರ ಆ ಹೋಲ್ ಒಳಗಡೆ ಇಡ್ಸೋವಷ್ಟು ಫ್ಲವರ್ ಬೀಡ್ ಯಾವುದೂ ಇರಲಿಲ್ಲ, ಸೊ ಹಾಗಾಗಿ ನಾನು ರೌಂಡ್ ಬೀಡನ್ನ ಹಾಕ್ಕೊಂಡಿದ್ದೀನಿ.
ಸ್ನೇಹಿತರೆ, ಇಲ್ಲೂ ಕೂಡ 2 ಕುಚ್ಚನ್ನು ಕಟ್ಟಿ ತೋರಿಸಿದ್ದೀನಿ ನೋಡಿ. ಡಿಸೈನ್ ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ಇದೇ ಥರ ಫುಲ್ ಸ್ಯಾರಿನ ನಾವು ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗತ್ತೆ.
ಸ್ನೇಹಿತರೆ, ಇಲ್ಲಿ ನಾನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಜರಿ ಥ್ರೆಡ್ನ ತೊಗೊಂಡಿದ್ದೀನಿ. ಒಂದೆಳೆ ಒಂದು ಸೈಡ್ ಒಂದೆಳೆ ಹಾಕ್ಕೊಂಡ್ರೆ ನಮಗೆ ಎರಡು ಎಳೆ ಬರುತ್ತಲ್ವ, ಆ ಥರ ನಾನಿಲ್ಲಿ ಜರಿ ಥ್ರೆಡ್ನ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಕಾಟನ್ ಥ್ರೆಡ್ಡಿಂದನೂ ಕೂಡ ಈ ಡಿಸೈನ್ನ ಮಾಡ್ಕೋಬೋದು. ಮೊದಲನೇದಾಗಿ ನೋಡಿ, ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಆಚೆ ತಗೊಂಡು ಒಂದು ಲಾಕ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಂದು ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿ ಆದಮೇಲೆ ಒಂದು ಸ್ಮಾಲ್ ಸೈಜು ಬೀಡ್ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಸ್ಮಾಲ್ ಸೈಜ್ ಬೀಡ್ ಹಾಕೋತೀನಿ. ಅದಾದಮೇಲೆ ಈ ಥರ ಫ್ಲವರ್ ಬೀಡನ್ನ ಹಾಕೋತೀನಿ. ಎಲ್ಲ ಕಡೆ ಸಿಗುತ್ತೆ ಸ್ನೇಹಿತರೆ ಈ ರೀತಿ ಫ್ಲವರ್ ಬೀಡು, ಅಂಗಡೀಲಿ ಹೋಗಿ ಕೇಳಿದ್ರೆ ಕೊಡ್ತಾರೆ. ಸೊ ಈಗ ಇದಕ್ಕೆ ನಾನಿಲ್ಲಿ ಒಂದು ರೆಡಿ ಮಾಡ್ಕೊಂಡಿರುವಂಥ ರೆಡಿ ಕುಚ್ಚನ್ನು ಹಾಕೋತಾ ಇದ್ದೀನಿ. ನೋಡಿ, ಈ ಥರ ರೆಡಿ ಕುಚ್ಚನ್ನು ಹಾಕೋಬೇಕು. ಈ ರೀತಿ ರೆಡಿ ಕುಚ್ಚನ್ನು ಹಾಕ್ಕೊಂಡು ಇದಿಷ್ಟನ್ನು ನಾವು ಈ ರೀತಿ ಥ್ರೆಡ್ ಒಳಗಡೆ ಹಾಕೋಬೇಕು. ತುಂಬ ಸಿಂಪಲ್ ಸ್ನೇಹಿತರೆ ಈ ಡಿಸೈನ್ ಹಾಕ್ಕೊಳ್ಳೋದು, ತುಂಬ ಈಸಿ ಅಂದರೆ ಈಸಿಯಾಗಿ ಹಾಕೋಬೋದು. ಮತ್ತು ಡಿಸೈನ್ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ಈ ಬೀಡ್ ಹೋಲು ಕೆಳಗಡೆ ಹೋಲಿಂದ ಮೇಲ್ಗಡೆ ಹೋಲು ಮತ್ತು ಈ ಮೇಲ್ಗಡೆ ಬೀಡ್ ಏನಿದೆ ಅಲ್ವಾ, ರೌಂಡ್ ಬೀಡು, ಈ ಬೀಡು ನೋಡಿ, ಈ ಎರಡು ಬೀಡ್ ಹೋಲ್ ಒಳಗಡೆಯಿಂದ ಈ ರೀತಿ ಥ್ರೆಡ್ನ ಆಚೆ ತಗೋಬೇಕು ನಾವು. ಈ ಥರ ನಮಗೆ ಡಿಸೈನ್ ಅನ್ನೋದು ಬರಬೇಕು. ಆ ಥರ ಬೀಡನ್ನ ತಗೊಂಡು ಈ ರೀತಿ ನೀಡಲ್ನ ಚುಚ್ಚಿ ಥ್ರೆಡ್ನ ಕೆಳಗಡೆಯಿಂದ ಈ ರೀತಿ ತೊಗೊಂಬರ್ಬೇಕು. ತೊಗೊಂಡು ಬಂದು ಮತ್ತೆ ಇನ್ನೊಂದು ಸರಿ ಅದೇ ಥರ ನೀಡಲ್ ಹಾಕಿ ಥ್ರೆಡ್ನ ತಂದು ಇಲ್ಲಿ ಒಂದು ಲಾಕ್ನ ಮಾಡ್ಕೋಬೇಕು. ಬಾರ್ಡ್ರ್ ಸೀರೆಯಲ್ಲಿ ಆಲ್ಮೋಸ್ಟು ಗೋಲ್ಡ್ ಕಲರೇ ಇರುತ್ತಲ್ವ ಸ್ನೇಹಿತರೆ, ನಾವು ಈ ರೀತಿ ಹಾಕ್ಕೊಂಡಾಗ ಅಷ್ಟು ಥ್ರೆಡ್ಗಳೆಲ್ಲ ಎದ್ದು ಕಾಣಿಸೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನಾವು ಸ್ಯಾರಿ ಮ್ಯಾಚಿಂಗ್ದು ಕಾಟನ್ ಥ್ರೆಡ್ನ ಕೂಡ ತೊಗೋಬೋದು. ಈಗ ನೆಕ್ಸ್ಟು ಈ ರೀತಿ ಸ್ಯಾರಿ ಹಿಂದೆಗಡೆ ನೀಡಲ್ ತಂದು ಇನ್ನೊಂದು ಸರಿ ಲಾಕ್ ಮಾಡ್ಕೋಬೇಕು. ಕರೆಕ್ಟಾಗಿ ನೋಡಿಕೊಂಡು ಈ ರೀತಿ ಲಾಕ್ ಮಾಡ್ಕೋಬೇಕು. ಒಂದು ಎರಡು ಸರಿ ಲಾಕ್ ಮಾಡಿಬಿಟ್ಟು ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ಅಲ್ಲಿಗೆ ನಮ್ಮ ಡಿಸೈನು ಕಂಪ್ಲೀಟ್ ಆಗುತ್ತೆ. ಡಿಸೈನ್ ನೋಡಿ, ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ಸ್ನೇಹಿತರೆ, ಇಲ್ಲಿ ನಾನು ಎರಡು ಕುಚ್ಚನ್ನ ಕಟ್ಟಿ ತೋರಿಸಿದ್ದೀನಿ ನೋಡಿ. ಆ ಡಿಸೈನ್ ಅನ್ನೋದು ಈ ರೀತಿ ಬರುತ್ತೆ. ಒಂದು ಕುಚ್ಚಿಂದ ಒಂದು ಕುಚ್ಚಿಗೆ ನಾವು ಒಂದು 3/4 ಇಂಚು ಜಾಗನ ಬಿಟ್ಕೊಂಡು ಹಾಕ್ಕೊಂಡು ಹೋಗ್ಬೋದು. ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ಥರ ಕುಚ್ಚನ್ನ ನಾವು ಸ್ಯಾರಿಗೆ ಹಾಕ್ಕೊಂಡ್ರೆ ಇನ್ನೆಷ್ಟು ಚೆನ್ನಾಗಿ ಕಾಣಿಸ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಈ ಡಿಸೈನ್ನ ಒಮ್ಮೆ ಟ್ರೈ ಮಾಡಿ ಅಂತ ನಾನು ಕೇಳ್ಕೊತೀನಿ.
ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.